ನೀರಿಗೆ ಈ ಒಂದು ಎರಡು ವಸ್ತುನ ಮಿಕ್ಸ್ ಮಾಡ್ರಿ ಸಾಕು, ಜೀವನದಾಗ ನಿಮ್ಮ ಕೂದಲು ಉದುರೋತಿದ್ವು ಅನ್ನೋದನ್ನು ಮರ್ತು ಹೋಗ್ತೀರಿ ನೀವು. ಜೀವನದಾಗ ನಿಮ್ಮ ಕೂದಲು ಉದುರೋದಿಲ್ಲ, ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಈಗ ಎಲ್ಲಾದ್ರೂ ನಾವು ಹೊರಗಡೆ ಹೋದಾಗ ಈ ಥರ ಉದ್ದ ಕೂದಲು ನೋಡಿ ನಮಗೂ ಒಂದು ಆಸೆ ಆಗುತ್ತೆ. ನಮಗೆ ಕೇಶರಾಶಿನೇ ಹೆಣ್ಮಕ್ಳಿಗೆ ಒಂದು ಆಭರಣ ರೀ. ನೀವು ಎಷ್ಟೋ ಲಕ್ಷ ಕೋಟಿ ಕೊಟ್ಟು ನೀವು ಆಭರಣ ಹಾಕ್ಕೊಂಡ್ರು ಈ ಕೇಶರಾಶಿ ಮುಂದೆ ಅವೆಲ್ಲ ಫೇಲ್ ರೀ. ಸೊ ಹಾಗಾಗಿ ಇವತ್ತಿನ ಒಂದು ಮನೆ ಮದ್ದು ಇಷ್ಟೊಂದು ಚಮತ್ಕಾರ ಅಂತ ಹೇಳ್ಬೋದು. ನಿಮ್ಮ ಕೂದಲಿಗೆ ಎಷ್ಟೋ ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಇನ್ನೇನಪ್ಪ ನಾವು ಬೋಳ್ಗುಂಡ ಆಗೋದ್ರೊಳಗೆ ಇದ್ದೇವೆ, ನಮ್ಮ ತಲೆಯೊಳಗೆ ಎಲ್ಲ ಕೂದಲು ಉದುರ್ಲಿಕ್ಕತ್ತಾವ ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲರಿ. ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗ್ಯಾವ. ಜಸ್ಟ್ ಇದನ್ನು ವಾರದಾಗ ಒಂದು 2ರಿಂದ 3 ಸರಿ ಯೂಸ್ ಮಾಡ್ರಿ, ಸಖತ್ತಾಗಿರುವಂಥ ರಿಸಲ್ಟ್ how ಆರ್ತೀರಿ ಖರೇನ ಸೂಪರ್ ಆಗಿರುತ್ತೆ. ಮನೆ ಒಳಗೆ ಅಂದರೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಅಂಥ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವಿಲ್ಲಿ ಈ ಒಂದು ಅವ್ರನ್ನ ರೆಡಿ ಮಾಡ್ಲಿಕ್ಕತ್ತೀವಿ. ನಡೀರಿ ಹೆಂಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋನು. ಸೊ ನಾ ಮೊದಲೇ ಮಾತು ಹೇಳಿದೆ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಫಟಾಫಟ್ ಅಂತ ಮಾಡ್ಕೊಳ್ರಿ. ಆಮೇಲೆ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸಖತ್ತಾಗಿರೋಂಥ ರಿಸಲ್ಟ್ ಬೇಕಪ್ಪ ಅಂತಂದರೆ ನೀವು ಸ್ಕಿಪ್ ಮಾಡ್ದಂಗೆ ಏನು ಮಾಡಬೇಕು, ಎಂಡ್ ತನಕ ನೋಡಲೇಬೇಕು ರೀ. ಸೊ ನಾ ಇಲ್ಲಿ ಪ್ರಕೃತಿ ಮಾತೆ ಫ್ರೀಯಾಗಿ ಕೊಟ್ಟಂಥ ಒಂದು ವರ ರೀ ಇದು. ಇದು ಬಂದುಬಿಟ್ಟು ಕರಿಬೇವು. ಸೊ ಇದನ್ನು ತೊಳೆದು ಬಿಟ್ಟು ಎಲ್ಲನೂ ಸ್ವಚ್ಛಂಗೆ ಮೊದಲನೇ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾ ಏನೇನು ಹಾಕೀನಿ ಅಂತ ಫಸ್ಟ್ ನೀವು ನೋಡಬೇಕಾಗುತ್ತೆ. ನಾ ಇಲ್ಲಿ ಒಂದು ಹಿಡಿ ಅಥವಾ ಅರ್ಧ ಹಿಡಿ ಆಗೋಷ್ಟು ನೀವು ಇಲ್ಲಿ ಕರಿಬೇವು ಹಾಕ್ಕೊಳ್ರಿ. ನಾ ಮೊದಲು ಹೇಳಿದೆ ನಿಮಗೆ, ಕ್ವಾಂಟಿಟಿ ನೋಡ್ಕೊಳ್ರಿ, ನೀವೇ ಹೆಚ್ಚು ಕಡಿಮೆ ನೀವು ಮಾಡ್ಕೊಳ್ರಿ ಇಲ್ಲಿ ಅಂಥೇಳಿ. ಸೊ ಆಲ್ರೆಡಿ ನಾನು ಎಲ್ಲ ಚಾನಲ್ ಟೋನರು ಆಯಿಲ್ ಎಲ್ಲ ತೋರಿಸಿರ್ತೀನಲ್ಲ, ಸೊ ಪ್ರಿಪೇರ್ ಮಾಡಿದ್ದು ಭಾಳ ಇರ್ತಾವೆ ರೀ. ಸೊ ಹಾಗಾಗಿ ನಾ ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತಿರ್ತೀನಿ, ಯಾಕಂದ್ರೆ ಭಾಳ ಇರ್ತಾವೆ ಅಂದಮೇಲೆ ಎಲ್ಲನೂ ಯೂಸ್ ಮಾಡಬೇಕಾಗುತ್ತೆ. ಸೊ ಸುಮ್ಮನೆ ಅವೆಲ್ಲ ಸ್ಟೋರ್ ಆಗಿ ಸುಮ್ಮನೆ ಕೆಟ್ಟು ಹೋಗ್ತಾವಂತೆ ಸ್ವಲ್ಪ ಸ್ವಲ್ಪ ಮಾಡಿರ್ತೀನಿ, ಬಟ್ ಅಮೇಝಿಂಗ್ ರಿಸಲ್ಟ್ ಇರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ ರೀ, ಹಸಿ ಶುಂಠಿ ರೀ ಇದು. ಸೊ ಕೂದಲು ಯಾರಿಗೆ ಜಾಸ್ತಿ ಉದುರ್ತಿರ್ತಾವೆ ಅಂದ್ರೆ ಇನ್ನೇನಪ್ಪ 90%, 100 90% ಅಷ್ಟು ಉದುರಾಕತ್ತಾವ ಅಂತಂದ್ರೆ ಈ ಒಂದು ಶುಂಠಿನ ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದ್ರಿ. ಸೊ ಈ ಶುಂಠಿ ಚಮತ್ಕಾರ ಅಂತ ಹೇಳ್ಬೋದು ರೀ ನಿಮ್ಮ ಒಂದು ಹೇರ್ ಫಾಲ್ಗೆ, ನಿಮ್ಮ ಒಂದು ಹೇರ್ ಗ್ರೋತ್ಗೆ. ಎಲ್ಲೆಲ್ಲಿ ಪ್ಯಾಚಿ ಪ್ಯಾಚಿ ಆಗಿರ್ತಾವಲ್ಲ ರೀ, ಇವಾಗ ನಾವು ಫಫ್ ಹಾಕೊಂಡಾಗ ಸೈಡ್ಗೆಲ್ಲ ಪ್ಯಾಚಿ ಪ್ಯಾಚಿ ಆಗಿರ್ತದೆ ನೋಡಿ. ಜಸ್ಟ್ ನೀವು ಅಲ್ಲಿ ಟೋನರ್ನ ಸ್ಪ್ರೇ ಮಾಡಿರಿ ಒಂದು 2-3 ದಿನ, ಅದ್ರ ರಿಸಲ್ಟ್ ನೀವೇ ಕೊಡ್ತೀರಿ, ಹೌ ಹಾರ್ತೀರಿ, ಅದ್ರ ರಿಸಲ್ಟ್ ಬಂದು ನೀವೇ ಹೇಳ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಅಮೇಝಿಂಗ್ ರಿಸಲ್ಟ್ ರೀ ಇದು. ಜಾಸ್ತಿ ಹೇಳೋದೇ ಬೇಡ ಇದ್ರ ಬಗ್ಗೆ, ನೀವು ಯೂಸ್ ಮಾಡ್ತಿರಲ್ಲ ಅವಾಗ ನಿಮಗೆ ಗೊತ್ತಾಗುತ್ತೆ. ನಾ ಇಲ್ಲಿ ಶುಂಠಿನೂ ಚಲೋತ್ನಂಗೆ ಜಜ್ಕೊಂಡು ಅದನ್ನು ಸಹಿತ ಇಲ್ಲಿ ನೀರಿಗೆ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಲವಂಗ ತೊಗೊಂಡಿವಿ. ಲವಂಗ ಸಹಿತ ಎಲ್ಲರ ಮನೆಯೊಳಗೆ ಇರ್ತಾವೆ. ಸೊ ಸೂಪರಾಗಿರುವಂಥ ಒಂದು ಟೋನರ್ ರೀ. ನೀವು ಆಲ್ರೆಡಿ ಶೇರ್ ಮಾಡಿ, ನೀವು ಹೋಗಿ ನೋಡಿರಿ. 0 ರೂಪಾಯಿ ಖರ್ಚಿಲ್ದಂಗೆ ನನ್ನ ಒಂದು ಚಾನಲ್ ಒಳಗೆ ನಿಮಗೆ ಸ್ಕಿನ್ಗೆ, ಆಮೇಲೆ ಹೇರ್ಗೆ, ಆಮೇಲೆ ನಿಮ್ಮ ಡಯಟ್ ಅಂದ್ರೆ ನೀವು ಯಾವುದೇ ಎಕ್ಸಸೈಸ್ ಮಾಡ್ಲಾರ್ದನ, ಯಾವುದೇ ಒಂದು ಡಯಟ್ ಮಾಡ್ಲಾರ್ದನ ನೀವು ಆ ಒಂದು ಡ್ರಿಂಕನ್ನ ತೊಗೊಂಡು, ಡೆಟಾಕ್ಸ್ ಡ್ರಿಂಕ್ ರೀ ಅದು, ಅದನ್ನು ತೊಗೊಂಡು ನೀವು ಹೊಟ್ಟೆ ಭಾಗನ 2ರಿಂದ 3 ಇಂಚು ಕಡಿಮೆ ಮಾಡ್ಕೋಬೋದು ಒಂದು ವಾರದೊಳಗೆ. ಅಷ್ಟೊಂದು ಒಳ್ಳೆ ಒಳ್ಳೆ ವಿಡಿಯೋಸನ್ನ ಶೇರ್ ಮಾಡಿರ್ತೀನಿ. ಸೊ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. 0 ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ ರೀ. ಸೊ ನಾ ಇಲ್ಲಿ ಆಲ್ರೆಡಿ ನಾ ಹೇಳಿದೆ ನಿಮಗೆ, ಇಲ್ಲಿ ಲವಂಗದ ಟೋನರ್ನು ಸಹಿತ ನಾನು ಶೇರ್ ಮಾಡೀನಿ, ಹೋಗಿ ನೋಡಿರಿ. ಸೊ ಅದನ್ನು ಸಹಿತ ನಾ ಇಲ್ಲಿ 2 ಹಾಕೊಳಿಕತ್ತೀನಿ. ಇದು ಹೇರ್ ಫಾಲ್ನ ಜಲ್ದಿನ ಕಂಟ್ರೋಲ್ ಮಾಡುತ್ತೆ ರೀ. ಒಂದು 2-3 ಅಪ್ಲೈ ಒಳಗೆ ನೀವು 2-3 ಸರಿ ನೀವು ಸ್ಪ್ರೇ ಮಾಡೋದ್ರೊಳಗೆ ಒಂದು 95% ಪಟಾಫಟ್ ಅಂತೇಳಿ ನಿಮ್ಮ ಹೇರ್ ಫಾಲ್ನ ಜಲ್ದಿನ ರೆಡ್ಯೂಸ್ ಮಾಡುತ್ತೆ, ಕಮ್ಮಿ ಮಾಡುತ್ತೆ ರೀ. ಆಮೇಲೆ ಜಲ್ದಿನೇ ನಿಂತು ಹೋಗುತ್ತೆ ನಿಮ್ಮ ಕೂದಲು ಉದುರೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ಮೇರಿ ಲೀವ್ಸ್, ಇದು ನಮ್ಮ ಕೂದಲಿಗೆ ವರದಾನ ಅಂತ ಹೇಳ್ಬೋದು ರೀ. ದೇವ್ರು ಕೊಟ್ಟಂಥ ಒಂದು, ಪ್ರಕೃತಿ ಕೊಟ್ಟಂಥ ಒಂದು ವರ ರೀ ಇದು. ಈ ರೋಸ್ಮೇರಿ ಲೀವ್ಸನ್ನ ಇನ್ನು ಬೈ ಒನ್ ಗೆಟ್ ಒನ್ ತೊಗೊಂಡಿದ್ದೆ ಮೀಶೋ ಒಳಗೆ. ಸೊ ನಿಮ್ಗೆ ಯಾರಿಗಾದರೂ ಲಿಂಕ್ ಬೇಕಂದ್ರೆ ನಾನು ನಿಮಗೆ ಲಿಂಕ್ ಕೊಡ್ತೀನಿ, ಬೇಕಂದ್ರೆ ತೊಗೋರಿ, ಬ್ಯಾಡಂದ್ರೆ ಬಿಡ್ರಿ, ನಿಮ್ಮ ಇಷ್ಟ. ಬಟ್ ಈ ಒಂದು ರೋಸ್ಮೇರಿ ನಮಗೆ ಅಮೃತ ಅಂತ ಹೇಳ್ಬೋದು. ಕೂದಲು ಉದುರ್ತಿರ್ತಾವೆ, ಆಮೇಲೆ ಪ್ಯಾಚಿ ಪ್ಯಾಚಿ ಎಲ್ಲೆಲ್ಲಿ ಆಗಿರ್ತಾವೆ, ಅಲ್ಲಿ ನೀವು ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ನ ಎಲ್ಲ ಮಿಕ್ಸ್ ಮಾಡಿ ನೀವು ಇದನ್ನು ಯೂಸ್ ಮಾಡಿದಾಗ ಬೆಟರ್ ಆ್ಯಂಡ್ ಸೂಪರ್ ರಿಸಲ್ಟ್ ಸಿಗುತ್ತೆ, ಅಮೇಝಿಂಗ್ ರಿಸಲ್ಟ್ ಅಂತ ಹೇಳಬಹುದು. ನಾ ಇಲ್ಲಿ ರೋಸ್ಮೇರಿ ಲೀವ್ಸ್ನ ಅದು ಹೇಳಿದೆ ನಿಮಗೆ, ಬೈ ಒನ್ ಗೆಟ್ ಒನ್ ಸಿಕ್ಕಿತ್ತು ಮೀಶೋ ಒಳಗೆ. ನಾ ಅದನ್ನು ಇಲ್ಲಿ ಖರೀದಿ ಮಾಡೀನಿ, ಒಂದು ಡಬ್ಬಿ ಅಂತೂ ನಿಮಗೆ ತೋರಿಸ್ಲಿಕ್ಕತ್ತೀನಿ. ಸೊ ಯಾರಿಗೆ ಬೇಕು ಹೇಳ್ರಿ, ಲಿಂಕನ್ನ ಸೆಂಡ್ ಮಾಡ್ತೀನಿ. ಸೊ ಈ ರೋಸ್ಮೇರಿ ಲೀವ್ಸ್ ಏನು ಮಾಡುತ್ತಪ್ಪ ಅಂತಂದರೆ, ಎಲ್ಲೆಲ್ಲಿ ಪ್ಯಾಚಿ ಪ್ಯಾಚಿ ಆಗಿರುತ್ತೆ ಅಲ್ಲಿ ರೀಗ್ರೋತ್ ಮಾಡುತ್ತೆ ಕೂದಲನ, ಅಂದ್ರೆ ಕೂದಲು ಬರೋಂಗೆ ಮಾಡುತ್ತೆ, ಹುಟ್ಟೋಂಗೆ ಮಾಡುತ್ತೆ. ಒಂದು ಜಾಗದೊಳಗೆ ಒಂದು 10 ಕೂದಲ ಹುಟ್ಟಬೇಕು, ಆ ಥರ ಮಾಡುತ್ತೆ. ಇಲ್ಲಿ ಎಲ್ಲೆಲ್ಲಿ ನಿಮಗೆ ಇದರದ್ದು ಒಂದು ಟೆಸ್ಟ್ ಮಾಡಬೇಕಪ್ಪ ಅಂದ್ರೆ ನಿಮ್ಗೆ ಎಲ್ಲೆಲ್ಲಿ ಕೂದಲು ಹೋಗಿರ್ತಾವೆ ನೋಡಿರಿ, ಸೊ ಅಲ್ಲಿ ಸ್ಪ್ರೇ ಮಾಡಿ ನೋಡಿರಿ ಒಂದು 2-3 ದಿನದೊಳಗೆ ಸಖತ್ತಾಗಿರುವಂಥ ರಿಸಲ್ಟ್ ರೀ. ಮತ್ತೆ ಮತ್ತೆ ಹೇಳ್ತೀನಿ ಅಂತ ನೀವೇನು ಬೇಜಾರು ಮಾಡ್ಕೋಬ್ಯಾಡ್ರಿ. ಬಟ್ ಹೇಳಿದ್ರೆ ನಿಮಗೂ ಒಂದು ಕ್ಯೂರಿಯಾಸಿಟಿಕ್ಕಿಂತ ಅದೊಂದು ಅಮೇಝಿಂಗ್ ರಿಸಲ್ಟ್ ನೋಡ್ತಿರಲ್ಲ, ನಿಮಗೆ ಖುಷಿ ಆಗುತ್ತೆ. ಅದನ್ನು ಕೂಡ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕೊತ್ತಂಬರಿ, ಧನಿಯಾ, ಕೋರಿಯಂಡರ್, ಇದ್ರದ್ದು ತಪ್ಪಲ ಯೂಸ್ ಮಾಡ್ಲಿಕ್ಕತ್ತೀವಿ ನಾವು. ಮತ್ತು ಇದ್ರದ್ದು ಬೀಜ ಎಲ್ಲ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಲ್ಲಿ ನಾನು ಫ್ರಿಜ್ ಒಳಗೆಲ್ಲ ತೊಳೆದಿಟ್ಟಿರ್ತೀನಿ, ಅದೆಲ್ಲ ಸ್ವಲ್ಪ ಮೆತ್ತಗಾಗ್ಬಿಟ್ಟದ ರೀ. ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೊಬೇಡ್ರಿ, ಅದು ಕೊತ್ತಂಬರಿನೇ. ಅದನ್ನು ಸಹಿತ ನಾ ಇಲ್ಲಿ 2ರಿಂದ 3 ಸ್ಪೂನ್ ಆಗುವಷ್ಟು ಚಲೋತ್ನಾಗ ತೊಳ್ಕೊಂಡು ಅದನ್ನು ಕಟ್ ಮಾಡಿ ಈ ನೀರಿಗೆ ಹಾಕೊಳಿಕತ್ತೀನಿ ರೀ. ಸೊ ನಾ ಹೇಳ್ದೆ ನಿಮಗೆ, ಇದ್ರ ಬೀಜ ಮಾತ್ರ ಅಂದ್ರೆ ಧನಿಯಾ ಪೌಡರ್ ಆಗಲಿ, ಧನಿಯಾ ಬೀಜ ಆಗಲಿ, ಕೊತ್ತಂಬರಿ ಕಾಳು ಈ ಥರ ಎಲ್ಲ ಯೂಸ್ ಮಾಡಬ್ಯಾಡ್ರಿ. ನಾ ಯಾವ ಥರ ಯೂಸ್ ಮಾಡೀನಿ, ಯಾವ ಥರ ಇಲ್ಲಿ ಹಾಕೀನಿ, ಅದೇ ಥರ ನೀವು ಕೂಡ ಹಾಕ್ರಿ. ನಿಮಗೆ ಬೆಟರ್ ರಿಸಲ್ಟ್ ಬೇಕಪ್ಪ ಅಂತಂತಂದರೆ ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಕುದಿಸ್ಕೊಳ್ರಿ. ಸ್ವಲ್ಪ ಇಲ್ಲಿ ಸೈಡಿಗೆ ಅನ್ಸ್ ಬರ್ಲಿಕ್ಕತ್ತದ, ಕ್ಷಮಿಸ್ರಿ. ಸೊ ಇದನ್ನು ಚಲೋತ್ನಂಗೆ ಒಂದು 7ರಿಂದ 8 ನಿಮಿಷ, ಅಂದ್ರೆ ಅರ್ಧ ಗ್ಲಾಸ್ ನೀರು ಹಾಕಿದ್ರೆ ಒಂದು ಅರ್ಧ, ಸಾರಿ ರೀ, ಒಂದು ಗ್ಲಾಸ್ ನೀರು ಹಾಕಿದ್ರೆ ಅರ್ಧ ಗ್ಲಾಸ್ ನೀರು ಹಾಕ್ಬೇಕು ನೋಡಿ. ಅಷ್ಟು ಚಂದ ಚಲೋತ್ನಂಗೆ ಕುದಿಸ್ಕೊಳ್ರಿ. ಯಾಕಂದ್ರೆ ರೋಸ್ಮೇರಿ ಲೀವ್ಸು ಸ್ವಲ್ಪ ಇಲ್ಲಿ ಒಣಗಿರುತ್ತೆ, ಗಟ್ಟಿ ಪದಾರ್ಥ ಇರುತ್ತೆ, ಒಂದರ ಹಸಿ ಸಿಕ್ಕರೆ ಭಾಳ ಒಳ್ಳೇದು. ಅದನ್ನು ಸಹಿತ ನೀವು ಇಲ್ಲಿ ತೊಗೊಳ್ಬಹುದು. ಇದನ್ನು ಚಲೋತ್ನಂಗೆ ಕುದಿಸ್ಕೊಳ್ರಿ. ಬಾಯಿ ಮುಚ್ಚಳ ಅಂದ್ರೆ ಮುಚ್ಚಳ ಮುಚ್ಕೊಂಡು ಕುದಿಸ್ಕೊಳ್ರಿ, ಹೆಂಗಾದ್ರೂ ಕುದಿಸ್ಕೊಳ್ರಿ. ಒಟ್ಟು ಇದನ್ನು ಚಲೋತ್ನಂಗೆ ಕುದಿಸ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ರಿ. ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಇದನ್ನು ಡೈಲಿ ಅಪ್ಲೈ ಅಂದ್ರೆ ಮುಂಜಾನೆ ಮತ್ತು ನೈಟ್ ಟೈಮ್ ನೀವು ಜಸ್ಟ್ ಇದನ್ನು ಸ್ಪ್ರೇ ಮಾಡ್ಕೊಂಡು ರೆಸ್ಟ್ ಮಾಡ್ರಪ್ಪ ಮಾಡಿದ್ರಂದ್ರೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ವಾರದಾಗ 3 ಸರಿನೂ ಯೂಸ್ ಮಾಡ್ಬೋದು, ಇಲ್ಲ ಡೈಲಿನೂ 2 ಟೈಮ್ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಹಚ್ಕೊಂಡು ನೀವು ಶಾಂಪೂನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲರಿ. ಹಚ್ಕೊಂಡು ಹಾಗೆ ನಾರ್ಮಲ್ ಬಿಡ್ಬೋದು. ನೀವು ಆಫೀಸ್ ಆಮೇಲೆ ವರ್ಕ್ ಫಂಕ್ಷನ್ ಗಿಂಕ್ಷನ್ ಎಲ್ಲ ಅಟೆಂಡ್ ಮಾಡ್ಬೋದು. ಇದು ನಿಮಗೆ ಅಂಟು ಅಂಟು ಅನ್ಸೋದು ಆ ಥರ ಎಲ್ಲ ಏನು ಅನ್ಸೋಂಗಿಲ್ಲ. ಸಖತ್ತಾಗಿರೋಂಥ ರಿಸಲ್ಟ್ ಬೇಕಂದ್ರೆ ನೀವು ಅದನ್ನು ಡೈಲಿ ಯೂಸ್ ಮಾಡಿರಿ, ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಬಂದು ನೀವು ಫೀಡ್ಬ್ಯಾಕ್ ಕೊಡ್ತೀರ, ಅಷ್ಟೊಂದು ಒಳ್ಳೆಯ ಒಂದು ಅಮೇಝಿಂಗ್ ರಿಸಲ್ಟ್ ಅಂತ ಹೇಳ್ಬೋದು. ಸೊ ಇದೇ ಥರ ನನ್ನ ಚಾನಲ್ ಒಳಗೆ ಭಾಳಷ್ಟು ವಿಡಿಯೋಸ್ನ ನಾನು ಶೇರ್ ಮಾಡೀನಿ ಆಲ್ರೆಡಿ. ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿರಿ ಎಲ್ಲ. 0 ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೋದು ರೀ. ನಿಮ್ಮ ಕೂದಲು ಇಷ್ಟೊಂದು ಉದ್ದ ದಪ್ಪ ಬರ್ತಾವೆ ರೀ. ಇವಾಗ ನೋಡಿರಿ ಕೂದಲು ಉದ್ದ ಇರ್ತಾವೆ, ದಪ್ಪ ಇರಂಗಿಲ್ಲ. ಆಮೇಲೆ ಸಿಲ್ಕಿ ಶೈನ್ ಇರಂಗಿಲ್ಲ, ಡ್ಯಾಮೇಜ್ ಆಗಿರುತ್ತೆ, ಅಲ್ಲೆಲ್ಲೆಲ್ಲೆಲ್ಲೇ ಪ್ಯಾಚಿ ಪ್ಯಾಚಿ ಆಗಿರುತ್ತೆ. ಆಮೇಲೆ ಹೇರ್ ಫಾಲ್ ಭಾಳ ಭಾಳ ಆಗಿಬಿಟ್ಟಿರುತ್ತೆ. ಕೂದಲ ಬಾಚ್ಕೋಬೇಕಂದ್ರೆ ಹೆದರಿಕೆ ಬರ್ತಾ ಇರುತ್ತೆ. ಅಂದ್ರೆ ಅಷ್ಟೊಂದು ಕೂದಲು ಉದುರ್ತಿರ್ತಾವೆ ರೀ. ಜಸ್ಟ್ ಇದನ್ನ ಒಂದು 2-3 ಅಪ್ಲೈ ಒಳಗೆ ನಿಮ್ಗೆ ಇಷ್ಟೊಂದು ಒಳ್ಳೆಯ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಖರೇನ ಸಖತ್ತಾಗಿರುತ್ತೆ ರೀ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಏನು ಮಾಡಬೇಕು, ಶೇರ್ ಮಾಡಿರಿ. ಸೊ ನಿಮ್ಮನ್ನು ಕೂಡ ನೆನೆಸ್ತಾರೆ ಅವರು, ಅಷ್ಟೊಂದು ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಮತ್ತೆ ಮತ್ತೆ ಹೇಳ್ತೀನಿ ಅಂತ ಬೇಜಾರಂತೂ ಮಾಡ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ, ಯಾಕಂದರೆ ಇದರ ರಿಸಲ್ಟ್ ಅಷ್ಟೊಂದು ಅಮೇಝಿಂಗ್ ಆಗಿದೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.